ಶರತ್ ಮೆಮೋರಿಯಲ್ ಶಾಲೆಯಲ್ಲಿ ಜಾನಪದ ಸುಗ್ಗಿ ಅಂಗವಾಗಿ ಪ್ರಾಥಮಿಕ ಶಾಲಾ ಮಕ್ಕಳಿಂದ ಹಮ್ಮಿಕೊಂಡಿದ್ದ ಬಾಲರಾಮಾಯಣ ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು. ಶಾಲಾ ಆವರಣದಲ್ಲಿ ಶನಿವಾರ ನಡೆದ ಶರತ್ ಜಾನಪದ ಸುಗ್ಗಿ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಲಿಂಗಯ್ಯ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಪಡಿಸುವಲ್ಲಿ ಶಾಲೆ ಪೂರಕ. ಅದರಂತೆ ಪಾಠದ ಜೊತೆ ಇನ್ನಿತರ ಚಟುವಟಿಕೆಗಳು ಅಗತ್ಯವಿದೆ. ಅವರ ಸುಪ್ತ ಪ್ರತಿಭೆಗೆ ಅವಕಾಶ ಕಲ್ಪಿಸಿ ನಮ್ಮ ಸಂಸ್ಕೃತಿ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಾರಂಪರಿಕ ಕಥೆಯುಳ್ಳ ರಾಮಾಯಣ ಪ್ರದರ್ಶನಕ್ಕೆ ಶಾಲೆ ಒತ್ತು ನೀಡಿರುವುದು ಶ್ಲಾಘನೀಯ ಎಂದರು. ಜಾನಪದ ಸುಗ್ಗಿ ಮನೆಯ ವೈಭವ ನೋಡುಗರಿಗೆ ಆಕರ್ಷಣೀಯವಾಗಿತ್ತು. ಶಾಲೆಯಲ್ಲಿ ಹಿಂದಿನ ಪೂರ್ವಜರು ಯಾವ ರೀತಿಯಲ್ಲಿ ಜೀವನ ನಡೆಸುತ್ತಿದ್ದರು, ಅವರು ಯಾವ ಯಾವ ವಸ್ತುಗಳನ್ನು ಬಳಸುತ್ತಿದ್ದರು ಎಂಬುದನ್ನು ಶಾಲೆಯಲ್ಲಿ ಪ್ರದರ್ಶನದ ಮೂಲಕ ಮಕ್ಕಳಿಗೆ ತೋರಿಸಿಕೊಟ್ಟ ಈ ಹಳ್ಳಿ ಮನೆ ವರ್ಣರಂಜಿತವಾಗಿತ್ತು.
ಈ ಥರ ಯಾಕಪ್ಪ ಮಾಡಿದ್ದೀವಿ ಅಂದರೆ, ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ಕಾನ್ಸೆಪ್ಟ್ ಗೊತ್ತಿಲ್ಲ. ಹಿಂದಿನ ಕಾಲದಲ್ಲಿ ಇವಾಗ ನಮ್ಮ ಅಜ್ಜಿ, ತಾತ, ಮುತ್ತಜ್ಜಿ, ತಾತ ಇವರೆಲ್ಲ ಏನೆಲ್ಲ ಪಾತ್ರೆ ಮತ್ತು ಯಾವ ಥರ ಎಲ್ಲ ಯೂಸ್ ಮಾಡ್ತಾಯಿದ್ರು, ಯಾವ ಥರ ಎಲ್ಲ ಪಾತ್ರೆಗಳಲ್ಲಿ ಅಡುಗೆ ಮಾಡ್ತಾಯಿದ್ರು, ಯಾವ ಥರದಲ್ಲಿ ಮೆಜರ್ಮೆಂಟ್ ಮಾಡ್ತಾಯಿದ್ರು, ಅದನ್ನೆಲ್ಲನೂ ನಾವು ಇವಾಗ ಇಲ್ಲೆಲ್ಲ ತೋರ್ಸೋಕ್ಕೆ ಇಟ್ಟಿದ್ದೀವಿ. ಇದೆಲ್ಲ ನೋಡಿದ್ರೆ ಮಕ್ಕಳಿಗೆ ಅರ್ಥ ಆಗುತ್ತೆ, ನಮ್ಮ ಅಜ್ಜಿ ತಾತ ಅವರ ತಾತ ಅಜ್ಜಿ ಎಲ್ಲ ಯಾವ ಥರ ಮಾಡ್ತಾಯಿದ್ರು ಅಂತ. ಅದೇ ಥರ ಇವಾಗ ಎಲ್ಲ ಕಡೆ ಡ್ರಾಮಾ ಅಂದರೆ ಬೇರೆ ಥರ, ಅದು ಇದು ಇವಾಗ ನೀವು ಡ್ರಾಮಾ ಜೂನಿಯರ್ಸ್ ಎಲ್ಲ ನೋಡ್ತಾ ಇರ್ತೀರ, ಆ ಥರ ಇರುತ್ತೆ. ಆದರೆ ಇವಾಗ ನಾವು ಈಗ ಮಾಡ್ತಾ ಇರೋದು ಪೌರಾಣಿಕ. ಪೌರಾಣಿಕ ಅಂತಂದರೆ ಹಿಂದೆ ಒಂದು ರಾಮ ಹೇಗಿದ್ದ, ಅವನು ಹೆಂಗೆ ಕಾಡಿಗೆ ಹೋದ, ವನವಾಸ ಮಾಡ್ದ, ಈ ಥರದ್ದೆಲ್ಲ ಕಾನ್ಸೆಪ್ಟು ಮಕ್ಕಳಿಗೆ ಅರ್ಥ ಆಗಲಿ ಅನ್ನೋದಾಗಿ ಬೇರೆ ಶಾಲೆಗಿಂತ ನಮ್ಮ ಶಾಲೆನಲ್ಲಿ ನಾವು ಇದನ್ನ ವಿಭಿನ್ನ ರೀತಿಯಲ್ಲಿ ಪ್ರತಿ ವರ್ಷ ಹೊಸದಾಗಿ ಒಂದೊಂದಾಗಿ ಒಂದೊಂದಾಗಿ ನಾವು ಮಾಡ್ತಾ ಇರ್ತೀವಿ.
ಪ್ರಾಥಮಿಕ ಶಾಲಾ ಮಕ್ಕಳು ಅಭಿನಯಿಸಿದಂತಹ ಬಾಲರಾಮಾಯಣ ನಾಟಕವನ್ನು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಶಿಕ್ಷಣದ ಜೊತೆಗೆ ಇಂತಹ ಪೌರಾಣಿಕ ಕತೆಗಳ ಸಾರವನ್ನು ನಾಟಕದ ಮೂಲಕ ವಿದ್ಯಾರ್ಥಿಗಳಿಗೆ ತಿಳಿಸುವ ಪ್ರಯತ್ನಕ್ಕೆ ಪೋಷಕರಿಂದ ಶ್ಲಾಘನೆ ವ್ಯಕ್ತವಾಯಿತು.
ಮಾರ್ಗ ಮಧ್ಯದಲ್ಲಿ ನಮ್ಮ ಮನೆಗೆ ಹಾದು ಹೋದರೆ ಎರಡೊಂದು ಕಾರ್ಯವಾಗುತ್ತದೆ. ಬನ್ನಿ ಹೋಗೋಣ. ನಡೆಯಿರಿ ಹೋಗೋಣ.
ಈ ದಿವಸ ನನ್ನ ಪಟ್ಟಾಭಿಷೇಕವೆಂದು ತಿಳಿದು ಜಾನಕಿಯು ಭೂಸುರೋತ್ತಮರಿಗೆ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯಕ್ಕೆ ಭಾಗಿಯಾಗಿರುವಳು. ನನಗೊದಗಿರುವ ಈ ಅಮಂಗಲ ವಾರ್ತೆಯನ್ನು ಇವಳಿಗೆ ಹೇಗೆ ತಿಳಿಸಲಿ? ಸೀತಾ, ಸೀತಾ!
ಸ್ವಾಮಿ,
ಮೊದಲನೇ ವರಕ್ಕೆ ತನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕೆಂದಲೂ, ಎರಡನೇ ವರಕ್ಕೆ ನಾನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡಿದ್ದಾರೆ. ಅದರಂತೆ ನಾನು ಈ ದಿವಸವೇ ವನವಾಸಕ್ಕೆ ಹೊರಟಿದ್ದೇನೆ. ನೀನು ಇಲ್ಲಿಯೇ ಇದ್ದು ಅತ್ತೆ ಮಾವಂದಿರ ಸೇವೆಯನ್ನು ಮಾಡಿಕೊಂಡು ಇಲ್ಲಿಯಾದರಿರು ಅಥವಾ ನಿಮ್ಮ ತಂದೆಯ ಮನೆಯಲ್ಲಾದರಿರು. ಹದಿನಾಲ್ಕು ವರ್ಷ ವನವಾಸ ಮುಗಿಸಿಕೊಂಡು ಜಾಗೃತಿಯಾಗಿ ಬಂದು ಬಿಡುತ್ತೇನೆ.
ಸ್ವಾಮಿ, ವಿಷಮ ವಾರ್ತೆಯನ್ನು ನಾನು ಕೇಳುತ್ತಿದ್ದೇನೆ. ನಾನು ಮಾಡಿದ ಅಪರಾಧವಾದರೂ ಏನು? ಏನಾದರೂ ಆಗಲಿ, ವನವಾಸಕ್ಕೆ ಹೊರಟಿರುವ ನಿಮ್ಮನ್ನು ಬಿಟ್ಟು ಒಂದು ಕ್ಷಣವೂ ಸಹ ಈ ಅಯೋಧ್ಯೆಯಲ್ಲಿರಲಾರೆನು. ನನ್ನನ್ನು ಸಹ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ.
ಬೇಡ ಸೀತಾ, ವನವಾಸದ ಆಜ್ಞೆ ನನಗೆ ಮಾತ್ರ. ನೀನು ಸುಮಕೋಮಲೆ, ಅರಮನೆಯಲ್ಲಿ ಸುಖವಾಗಿ ಬೆಳೆದವಳು. ಕಾಡಿನಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದು ಕಲ್ಲು ಮುಳ್ಳುಗಳನ್ನು ತುಳಿದು ಕಷ್ಟ ಪಡುವುದನ್ನು ನನ್ನ ಕಣ್ಣಿಂದ ನೋಡಲಾರೆ. ನನ್ನನ್ನು ಬೀಳ್ಕೊಡು.
ಅಗ್ರಜ, ನಮಸ್ಕರಿಸುವೆನು.
ಸಹೋದರ, ನಿನಗೆ ಮಂಗಳವಾಗಲಿ.
ಅಗ್ರಜ, ಈ ದಿವಸ ನಿಮ್ಮ ಪಟ್ಟಾಭಿಷೇಕವೆಂದು ಪಟ್ಟಣದಲ್ಲೆಲ್ಲರೂ ಸಂತೋಷಭರಿತರಾಗಿರುವರು. ಹೀಗಿರುವಾಗ ನೀವು ಖಿನ್ನ ಮನಸ್ಸಿಕರಾಗಿ ಮಾತೆಯರ ಸಂಗಡ ಪಾದಚಾರಿಯಾಗಿ ಬರಬೇಕೆ? ಹೇಳಿದರೆ ನಾನೇ ರಥವನ್ನು ತೆಗೆದುಕೊಂಡು ಬರುತ್ತಿದ್ದೆ ಅಲ್ಲ.
ಲಕ್ಷ್ಮಣ, ನಿನ್ನ ವಾತ್ಸಲ್ಯದ ಮಾತುಗಳನ್ನು ಕೇಳಿ ಸಂತೋಷವಾಗಿದ್ದರೂ ಸಹ ಇಂದಿನಿಂದ ನಾನು ಪಾದಚಾರಿಯಾಗಿಯೇ ಸಂಚರಿಸಬೇಕೆಂದು ನಿರ್ಧರಿಸಿದ್ದೇನೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಸಹೋದರ, ಹಿಂದೆ ದೇವಾಸುರರ ಯುದ್ಧದಲ್ಲಿ ಕೈಕಾ ಮಾತೆಯು ಮಾಡಿದ ಸಾಹಸಕ್ಕೆ ಮೆಚ್ಚಿ ಜನಕನು ಎರಡು ವರಗಳನ್ನು ಕೊಟ್ಟಿದ್ದರಂತೆ. ಅದು ಈಗ ಕೇಳಿಕೊಂಡಿದ್ದಾರೆ.
ಏನೆಂಬುದಾಗಿ?
ಮೊದಲನೇ ವರಕ್ಕೆ ತನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕೆಂದು, ಎರಡನೇ ವರಕ್ಕೆ ನಾನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡಿದ್ದಾರೆ.
ಕೇಳಿದೆ. ಈಗ ತಂದೆಯ ಮೇಲೆ ನೀನು
ಶಾಂತನಾಗು ಸಹೋದರ, ದುಡುಕುವುದು ಪ್ರಾಜ್ಞರ ಲಕ್ಷಣವಲ್ಲ. ಪುತ್ರರಾಗಿ ಜನಿಸಿದ ನಾವುಗಳು ಮಾತಾಪಿತರ ಆಜ್ಞೆಯನ್ನು ಪಾಲಿಸಲೇಬೇಕು. ಅದರಂತೆ ನಾನು ಈ ದಿವಸವೇ ವನವಾಸಕ್ಕೆ ಹೊರಟಿದ್ದೇನೆ. ನೀನು ಇಲ್ಲಿಯೇ ಇದ್ದು ಮಾತಾಪಿತರರ ಸೇವೆಯನ್ನು ಮಾಡಿಕೊಂಡು ಅವರ ಪ್ರೀತಿಗೆ ಪಾತ್ರನಾಗು.
ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ನೀನಿಲ್ಲದ ಅಯೋಧ್ಯೆಯಲ್ಲಿ ನಾನು ಸಹ ಇರಲಾರೆ.
ಸಹೋದರ, ನೀನು ನನ್ನ ಸಂಗಡ ಬಂದರೆ ಮಾತಾಪಿತರರ ಸೇವೆ ಮಾಡುವವರು ಯಾರು?
ಮಾತಾ ಪಿತರರ ಸೇವೆ ಮಾಡಲು ಭರತ ಶತ್ರುಘ್ನರಿರುವರು. ಮೇಲಾಗಿ ಕೈಕಾ ಮಾತೆ ಇರುವರು. ನಾನಿದ್ದು ಪ್ರಯೋಜನವೇನು? ನಾನು ನಿನ್ನ ಸಂಗಡ ವನವಾಸಕ್ಕೆ ಬರುತ್ತೇನೆ. ನನ್ನನ್ನು ಕರೆದುಕೊಂಡು ಹೋಗದಿದ್ದ ಪಕ್ಷದಲ್ಲಿ ನಾನು ಅಗ್ನಿ ಪ್ರವೇಶವಾಗುವೆನು.
ಇದೆಂಥ ಉಭಯ ಸಂಕಟ! ಜಾನಕಿಯು ನನ್ನ ಹಿಂದೆ ಹೇಳುತ್ತಿರುವಳು, ನೀನು ಸಹ ಹಠ ಸಾಧಿಸಿ ಬರುತ್ತಿರುವೆ. ನಡೆ, ಮಾತಾಪಿತರ ಆಶೀರ್ವಾದಗಳನ್ನು ಪಡೆದು ಹೋಗೋಣ.
ಬೇಡ, ನನ್ನ ಮಾತನ್ನು ಕೇಳು.
ಸಾಧ್ಯವಿಲ್ಲ.
ನಿನ್ನಿಷ್ಟದಂತೆ ಭರತನಿಗೆ ಪಟ್ಟಾಭಿಷೇಕ ಮಾಡುತ್ತೇನೆ. ಆದರೆ ನನ್ನ ಮುದ್ದು ರಾಮನನ್ನು ಮಾತ್ರ ವನವಾಸಕ್ಕೆ ಹೋಗಬೇಡವೆಂದು ಒಂದು ಸಾರಿ ನಗುಮುಖದಿಂದ ಹೇಳು ಕೈಕಾ.
ಈ ರೋದನೆಯನ್ನು ನಾನು ಕೇಳಲಾರೆ. ಆಗುವುದಿಲ್ಲ ಎಂದು ಹೇಳಿಬಿಡಿ, ಬಿಡುತ್ತೇನೆ.
ಅಯ್ಯೋ, ಈ ವೇದನೆಯನ್ನು ನಾನು ಹೇಗೆ ಸಹಿಸಲಿ? ರಾಮಚಂದ್ರ, ರಾಮ!
ಇನ್ನು ನಮ್ಮ ವನವಾಸದ ಆಜ್ಞೆಯನ್ನು ಕೊಡಿ.
ಏನು, ನಿನಗೆ ವನವಾಸದ ಅನುಜ್ಞೆಯೇ? ರಾಮಚಂದ್ರ, ನಿನ್ನನ್ನೊಗಲಿ ನಾನು ಕ್ಷಣಕಾಲವೂ ಜೀವಿಸಲಾರೆ. ಕೈಕಾ, ಇನ್ನು ಕಾಲವು ಮಿಂಚಿಲ್ಲ. ನೋಡು, ನನ್ನ ಸುಕುಮಾರನಾದ ಶ್ರೀರಾಮನನ್ನು ವನವಾಸಕ್ಕೆ ಹೋಗೆಂದು ಹೇಳಲು ನಿನಗೆ ಬಾಯಿಯಾದರೂ ಹೇಗೆ ಬಂದಿತು ಕೈಕಾ? ಬೇಡ ಕೈಕಾ, ಬೇಡ. ಇದು ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆನು.
ತಂದೆಯೇ, ಏನಿದು? ಅರವತ್ತು ಸಹಸ್ರ ವರ್ಷಗಳ ಕಾಲ ರಾಜ್ಯ
ಅದನ್ನು ತೆಗೆದುಕೊಂಡು ಹೋಗು. ಏನು, ನನ್ನ ತಂದೆ? ಅಯ್ಯೋ!
ವನವಾಸಕ್ಕೆ ಹೊರಟಿರುವ ನಮಗೇಕೆ ವನವಾಸ? ನಾರುಮಡಿಯನ್ನು ಕೊಡು ತಾಯಿ, ಅದನ್ನೇ ರಕ್ಷಾ ಕವಚ.
ಬೇಡ, ಯಾವ ಸ್ವಾರ್ಥಕ್ಕಾಗಿ ಹಠ ಸಾಧಿಸಿದೆ? ಬೇಡ ದೇವಿ, ಬೇಡ. ನನ್ನ ರಾಮಚಂದ್ರನನ್ನು ಅಗಲಿ ತೀರುವೆ. ಪಡೆದ ತಾಯಿ ಅವನನ್ನು ಎಡೆಬಿಡದೆ ಸಾಕಿದ ನೀನು ದುಶ್ಮನನಿಂದ ಅಗಲಿ ಬದುಕುವೆಯಾ?